D K Shiva Mekedatu ವಿಚಾರದಲ್ಲಿ ಸೆಲೆಬ್ರಿಟಿಗಳು, ಕಲಾವಿದರು ಭಾಗವಹಿಸ್ತಿಲ್ಲ, ಹಾಗಾಗಿ ವಾರ್ನಿಂಗ್ ಕೊಡೋ ನಿಟ್ಟಿನಲ್ಲಿ ಮಾತಾಡಿದ್ದಾರೆ ಡಿ ಕೆ ಶಿವಕುಮಾರ್.
Mekedatu ವಿಚಾರದಲ್ಲಿ ಕಲಾವಿದರು ಭಾಗವಹಿಸಬೇಕು ಅಂತ.
ಈ ಬಗ್ಗೆ ಏನು ಹೇಳ್ತೀರಾ?
I think ಸಾಹೇಬ್ರು ಹೇಳಿದ್ರಲ್ಲಿ ಏನು ತಪ್ಪಿಲ್ಲ, ಅವ್ರು ಹೇಳಿದ್ ಸರಿನೇ. Because I think as actors ನಮಗೆ ಒಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವ್ರು ನೋಡಿ, ಯುನೋ ನಮ್ಮ ಕನ್ನಡ ಭಾಷೆಗೋಸ್ಕರ ಎಷ್ಟು ಹೋರಾಟ ಎಲ್ಲ ಮಾಡಿದ್ದಾರೆ. ಸೊ ಹಾಗಾಗಿ ಆ ಒಂದು ಏನು ಸಿನಿಮಾ ಮತ್ತು ಪಾಲಿಟಿಕ್ಸಲ್ಲಿ ಇತ್ತು ಮುಂಚೆ, ಆ ಆ ಬೆಂಬಲ, ಆ ಪ್ರೋತ್ಸಾಹ ಅದು ಇವತ್ತು ನನಗೆ ಕಾಣಿಸ್ತಾ ಇಲ್ಲ. So I feel that as actors ನಮಗೊಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಆ್ಯಂಡ್ ನಮ್ಮ ಭಾಷೆ ಆಗಲಿ, ನಮ್ಮ ಜಾಗ ಆಗಲಿ ಅಥವಾ ನಮ್ಮ ಕಲ್ಚರ್ ಆಗಲಿ, we must always support.
ಎಲ್ಲ
ಅವ್ರು ಹೇಳೋದ್ರಲ್ಲಿ ನನಗೇನು ತಪ್ಪು ಅನ್ನಿಸ್ಲಿಲ್ಲ.
ಮೇಡಮ್ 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 ನಮ್ದೊಂದು ಮನವಿ.
ಹ್ಞೂ
ಆ, ನೀರು ಅಂತ ಬಂದಾಗ ಕೇವಲ ಕಾವೇರಿ ಬಗ್ಗೆ ಮಾತಾಡ್ತಾರೆ, ತುಂಗಭದ್ರ ಬಗ್ಗೆ ಯಾಕೆ ಮಾತಾಡಬಾರದು ಅಂತ ಮೇಡಮ್.
ಅದು ನೀವು you should
ಯಾರು ಫಿಲ್ಮ್ ಇಂಡಸ್ಟ್ರಿಯವ್ರು ಯಾರು ಸ್ಟ್ರೈಕಿಗೆ ಬರಲ್ಲ.
ಹಾ,
ಕಾವೇರಿ ಆದ್ರೆ ಸ್ಟ್ರೈಕಿಗೆ ಹೋಗ್ತಾರೆ.
ಹ್ಞೂ
ತುಂಗಭದ್ರ ಇದೆ, ಆಲ್ಮಟ್ಟಿ ಇದೆ, ದೊಡ್ಡ ದೊಡ್ಡ ಇದಾವೆ ಮೇಡಮ್,
ತುಂಗಭದ್ರ ಬಗ್ಗೆ ಯಾರು ಆಲ್ಮಟ್ಟಿ ಇದೆ.
ಮಹದಾಯಿ ವಿಚಾರಕ್ಕೆ ಬಂದ್ರೆ ಈ ಧ್ವನಿ
ಉತ್ತರ ಸೊ ಉತ್ತರ ಕರ್ನಾಟಕದಲ್ಲಿ ಇರಲ್ಲ ಡ್ಯಾಮ್ಗಳಿಗೆ ಯಾರು ದನಿ ಎತ್ತಾ ಇಲ್ಲ ಕಲಾವಿದರು.
ಮಹದಾಯಿ ಇದಾವೆ ಮೇಡಮ್.
ಹ್ಞೂ
ಓನ್ಲಿ ಕಾವೇರಿ ನದಿಗೆ ಅಷ್ಟೇ ದನಿ ಎತ್ತಾ ಇದ್ದಾರೆ.
ಹ್ಞೂ
ಇದ್ರ ಬಗ್ಗೆ ಏನು ಹೇಳ್ತಾರೆ?
ಯಾಕೆ ನಿರ್ಲಕ್ಷ್ಯ?
ಯಾಕೆ?
ಆ ಪ್ರೆಫರೆನ್ಷಿಯಲ್ ಟ್ರೀಟ್ಮೆಂಟ್ ಇರಬಾರ್ದು, because ಎಲ್ಲ ನಮ್ಮ ನಾಡು, ನಮ್ಮ ಜಾಗ. ಸೊ ಹಾಗಾಗಿ we should fight for our rights. ಎಲ್ಲರೂ ಒಟ್ಟಿಗೆ ಯುನೈಟೆಡ್ ಆಗಿ ನಾವು ಫೈಟ್ ಮಾಡಬೇಕು.
Yes madam, thank you madam, thank you.
Thank you madam, thank you.
ಭಾಳ ಖುಷಿ ಆಯ್ತು ಮೇಡಮ್. Thank you.